ನಮ್ಮ ನಲ್ವಾಡಿ ಕೃಷ್ಣರಾಜ ಒಡೆಯವರಿಗೆ ಮತ್ತು ಹಾಲಿ ಸಂಸದರು ಕಂಪ್ಯಾರಿಸನ್ ಯಾಕೆ ಮಾಡ್ತೀರಿ? ಅವ್ರು ಬೇರೆ ಸ್ವಾಮಿ, ಇವ್ರು ಬೇರೆ. ಇವರು ರಾಜಕೀಯ ಅಧಿಕಾರಕ್ಕೋಸ್ಕರ ಬಂದಿರುವಂಥವ್ರು, ಸರ್ವಿಸ್ ಮಾಡುವಂಥದ್ದಕ್ಕೆ ಬಂದಿರುವಂಥವ್ರು ಅಲ್ಲ ಹಾಲಿ ಸಂಸದರು. ಹಾಲಿ ಸಂಸದರು ಇಷ್ಟನ್ನೇ ಚೇಂಜ್ ಮಾಡ್ತಾವ್ರೆ ಕಾಂಗ್ರೆಸ್ನವರು ಅಂತ ಆಪಾದನೆ ಮಾಡುವಂಥದ್ದು ದಯಮಾಡಿ ತಿಳ್ಕೊಂಡು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಹಿಸ್ಟ್ರಿ ನಾವು ಯಾವತ್ತೂ ಚೇಂಜ್ ಮಾಡುವಂಥ ವ್ಯವಸ್ಥೆ ಮಾಡಿಲ್ಲ. ನಾವು ಮಾಡಿದ್ದೆಲ್ಲ ನಲ್ವಾಡಿ ಕೃಷ್ಣರಾಜ ಒಡೆಯರವರು ಕೊಟ್ಟಿರುವಂಥ ಒಂದು ಇದು ಹೇಳಿಕೆ. It's there in the Mysuru Gazetteer. Mysuru ಗೆಜೆಟೈರಲ್ಲಿ ಇದೆ ಅದು. ಟಿಪ್ಪು ಸುಲ್ತಾನು ಫೌಂಡೇಶನ್ ಹಾಕಿರುವಂಥದ್ದಕ್ಕೆ ಮೈಸೂರು ಗೆಜೆಟೈರಲ್ಲೇ ಇದೆ. ಅದನ್ನು ಮಹಾದೇವಪ್ಪನವ್ರನ್ನ ಭಾಳ ಕೇವಲವಾಗಿ ಕೀಳಾಗಿ ಏನು ಸ್ಟ್ರೈಕ್ಗಳು ಅಲ್ಲಲ್ಲೇ ಅಂಧಭಕ್ತರು, BJP ಅಂಧಭಕ್ತರು ಏನು ಹೇಳಿಕೆಗಳನ್ನು ಕೊಡುವಂಥದ್ದೇ ಕೊಡೋದು. ಕೆಲವು ಹಿಸ್ಟಾರಿಯನ್ಸ್ ಅಂತ ಕರ್ಕೊಂಬಂದು ಅವ್ರ ಕೈಯಲ್ಲಿ ಹೇಳಿಕೆ ಕೊಡಿಸೋದು. ಕೊಡಿಸಿ ಸ್ವಾಮಿ, ಈ ಸತ್ಯ ಹೇಳುವಂಥದ್ದಕ್ಕೆ ನಾವು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಹೆದರ್ಕೊಳ್ಳಲ್ಲ. ಮಹಾದೇವಪ್ಪನವ್ರು ಹೇಳಿರುವಂಥದ್ದು 100ಕ್ಕೆ 100 ಸತ್ಯ ಇದೆ. ಆ ಫೌಂಡೇಶನ್ ಲೇ ಮಾಡಿದ್ದು ಮತ್ತು ಮೊಟ್ಟ ಮೊದಲಿಗೆ ಟಿಪ್ಪು ಸುಲ್ತಾನ್ ಅವರು, ಆಮೇಲೆ ನಂತರ ಡ್ಯಾಮನ್ನು ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ನಾಲ್ವಾಡಿ ಕೃಷ್ಣರಾಜ ಒಡೆಯರವರು.